ಸೂಪರ್ ಸ್ಟಾರ್ಸು ನಮ್ಮ
ದರ್ಶನ್, ಸುದೀಪ್, ನಾನು, ಯಶ್, ವಿಜಿ, ಗಣೇಶ
ಹೌದು ಹೌದು. ಯಶ್.
ಗಣೇಶ್
ಎಲ್ಲ.
ಎಲ್ಲರೂ ಇವತ್ತಿನ 90 ಭಾಗದ ಸೂಪರ್ ಸ್ಟಾರ್ಸು ನೀವು ಯಾವುದೇ ಇಂಡಸ್ಟ್ರಿಗೆ ಹೋದ್ರು they are from television.
ಎಲ್ಲ ಸೂಪರ್ ಸ್ಟಾರ್ಗಳು ಬಂದು ಟೆಲಿವಿಷನ್ ಇಂದ.
But ಅವರೆಲ್ಲ ಕಡಿಮೆ ಕಡಿಮೆ ಮಾಡಿದ್ರು, ದರ್ಶನ್ ಸುದೀಪ್ ಅವರೆಲ್ಲ.
ಓಕೆ ಸರ್, ಈಗ ಈ ಒಂದು ಸಿನಿಮಾದಲ್ಲಿ ಕಾಮಿಡಿ, ಆಕ್ಷನ್ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ರೇಷ್ಮೆ ಬೆಳೆಗಾರರ ಬಗ್ಗೆನೂ ತೋರಿಸಿದೀರಾ ಅಂತ ಹೇಳಲಾಗ್ತಿದೆ, ಹೌದಾ? ಅವರ ಒಂದು ಕಷ್ಟಗಳ ಬಗ್ಗೆ.
ರೇಷ್ಮೆ ಬಳೆಗಾರರ ಬಗ್ಗೆ ತೋರಿಸಿದ್ದೀವಿ, ಅದು ಹೇಳಲಾಗ್ತಿದೆ ಇಲ್ಲ, ಅದು ಹೇಳುವಂಥದ್ದೇ ನಾವು.
ಹೇಳುವಂಥದ್ದು.
ಹೌದು. ಸೊ ಹಾಗಾಗಿ ಇಲ್ಲೇನಾಗಿದೆ, ರೇಷ್ಮೆ ಬೆಳೆಗಾರರು ನಮ್ಮಲ್ಲಿ ಶಿಡ್ಲಘಟ್ಟ ಆಗ್ಬೋದು, ರಾಮನಗರ ಆಗ್ಬೋದು, ಕೊಳ್ಳೇಗಾಲ ಆಗ್ಬೋದು.
ಹ್ಮ್ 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 ಹ್ಮ್
ಸೊ ನಮ್ಮಲ್ಲಿ ಮೇಜರ್ ಪ್ರಾಂತ್ಯಗಳದು. ಆ ಪ್ರಾಂತ್ಯಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ.
ಹ್ಮ್
ಆ ಥರದ ಒಂದು ಪ್ರಾಂತ್ಯ, ಒಂದು ಶಿಡ್ಲಘಟ್ಟ ಊರಿಂದ ಹುಟ್ಟೋ ಒಬ್ಬ ಸಂಜು,
ಹ್ಮ್
ಅವನಿಗೆ ಸಿಗೋ ಒಬ್ಬ ಗೀತಾ, ಅವ್ರಿಗಾಗೋ ಸಮಸ್ಯೆಗಳ ಬಗ್ಗೆ ಅದನ್ನು ಹೆಂಗೆ ಅವರು ಬೆಳಕಿಗೆ ತರ್ತಾರೆ, ಅದನ್ನು ಹೆಂಗೆ ಅವರು ಕಮ್ಯುನಿಕೇಟ್ ಮಾಡ್ತಾರೆ, ಹೇಗೆ ಅವರ ಒಂದು ಸಿಲ್ಕನ್ನು ಸ್ವಿಟ್ಜರ್ಲ್ಯಾಂಡ್ವರೆಗೂ ತೊಗೊಂಡು ಹೋಗ್ತಾರೆ ಅನ್ನೋ ಕತೆ ಇದರಲ್ಲಿ ಕಥೆಯಾಗಿ ಅದು ಹೋಗುತ್ತೆ.
ಹ್ಮ್ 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 ಹ್ಮ್.
ಆ ಪ್ರೇಮ ಕಥೆಯಾಗಿ ಸಿನಿಮಾ ಹೋಗುತ್ತೆ.
ಇದಿಷ್ಟು ಸಂಜು ಮತ್ತು ಗೀತದ ಬಗ್ಗೆ. ಆದ್ರೆ ಸೆಟ್ಟಲ್ಲಿ ಹೇಗಿರ್ತಿದ್ರು ನೀವು? ಇವಾಗ ಜೊತೆ ಕೋರ್ಡಿನೇಟ್ ಹೇಗ್ ಮಾಡ್ತಿದ್ರಿ? ಅವ್ರಿಗೆ ಹೇಳ್ತಿದ್ವಂತ ಡೈಲಾಗ್ಸ್ಗಳನ್ನ ಅವ್ರು ಹೇಗೆ ರಿಸೀವ್ ಮಾಡ್ಕೊಳ್ತಿದ್ರು? ಇವಾಗ ಕಿಟ್ಟಪ್ಪಂಗ್ ಗೊತ್ತಿದೆ ನಿಮ್ಮ ಒಂದು ಡೈಲಾಗ್ ಡೆಲಿವರಿ ಹೇಗಿರುತ್ತೆ, ಸಡನ್ ಸ್ಪಾಟ್ ಅಲ್ಲಿ ಹೇಳ್ತೀರಾ ಅಂತ ಹೇಳಿ.
ಇಲ್ಲ,
ರಚಿತಾ ರಾಮ್ ನೀವು ಕೇಳಿದಾಗ ಮ್ಯಾಮ್ ಏನಾದ್ರು ರಿಯಾಕ್ಟ್ ಮಾಡ್ತಿದ್ರಾ ಅಥವಾ ಸರ್ ಇದನ್ನ ಹೇಗೆ ತಗೊಳ್ಳೋದು ಅನ್ನೋ ಕ್ವಶನ್ಸ್ ಏನಾದ್ರು ಇರ್ತಿತ್ತಾ?
ಇಲ್ಲ, ಶೀಸ್ ಇಂಟೆಲಿಜೆಂಟ್, ಅಷ್ಟೊಂದು ಡಂಬ್ ಏನಲ್ಲ ಅವರು, ತುಂಬ ಇಂಟೆಲಿಜೆಂಟ್.
ಹ್ಮ್ ಹ್ಮ್
ಆಮೇಲೆ ತುಂಬ ಸಿನಿಮಾ ಮಾಡಿದರೆ ಒಂದು ಡೈಲಾಗ್ ಡೆಲಿವರಿ ಅವ್ರದ್ದು ಬೇಸಿಕಲಿ is an actors.
ಹೌದು, ಅವರು.
ಯಾಕೆ ಅಂದರೆ ನೋಡಿ, ನಿಮಗೆ ಒಂದು ಟೆಲಿವಿಷನ್ ಅಂತ ಬರ್ತಾರಲ್ಲ, ಅವರಿಗೆ ಆ ಡೈಲಾಗ್ ಡೆಲಿವರಿ ಸ್ಕಿಲ್ ತುಂಬ ಚೆನ್ನಾಗಿರುತ್ತೆ.
ಹೌದು. ಹ್ಮ್ ಹ್ಮ್
because ಅವರು ಟೆಲಿವಿಷನಲ್ಲಿ ಒಂದು ಟಾರ್ಗೆಟ್ ಇಟ್ಕೊಂಡು ಆ್ಯಕ್ಟ್ ಮಾಡುವಂಥ ಆ್ಯಕ್ಟರ್ಸು. ಸೊ ಇವತ್ತು 25 ನಿಮಿಷ ನಾವು ಎಕ್ಸ್ಪೋಸ್ ಮಾಡ್ತೀವಿ ಅಂದರೆ you have to act, you have to deliver one more, no one more.
hmm hmm hmm
So ಈ ಥರದ್ದೆಲ್ಲ ಒಂದು ಇದರಿಂದ ಬಂದಾಗ ಅವ್ರದ್ದು ಪರ್ಫೆಕ್ಷನ್ ಜಾಸ್ತಿ ಇರುತ್ತೆ ಟೆಲಿವಿಷನ್ ಆ್ಯಕ್ಟರ್ಸ್.
ಹೌದು,
ಸೊ ಹಾಗಾಗಿ ಅವ್ರು ಅಲ್ಲಿಂದ ಬಂದವರಾಗಿದ್ದರಿಂದ, ಜೊತೆಗೆ ಸಾಕಷ್ಟು ಸಿನಿಮಾ ಮಾಡಿ ಆಮೇಲೆ ಸಾಕಷ್ಟು ವೆರೈಟಿ ರೋಲ್ ಮಾಡಿದ್ರಿಂದ ಅವ್ರಿಗೆ ಬಿಗಿನಿಂಗ್ ಒಂಚೂರು ಕಷ್ಟ ಅನ್ಸಿರ್ಬೋದು, ಆಮೇಲೆ ಏನು ಕಷ್ಟ ಆಗಲಿಲ್ಲ.
ಸಾಕಷ್ಟು ಸಿನಿಮಾ, ಹಿಟ್ ಸಿನಿಮಾಗಳು.
She was loving it.
ಎಷ್ಟು ಜನ ಟಿವಿಯಿಂದ ಬಂದವರೇ ಎಲ್ಲರೂ ಇರೋದು.
ಇವತ್ತಿನ ಸೂಪರ್ ಸ್ಟಾರ್ಸು ನಮ್ಮ
ದರ್ಶನ್, ಸುದೀಪ್, ನಾನು, ಯಶ್, ವಿಜಿ, ಗಣೇಶ
ಹೌದು ಹೌದು. ಯಶ್.
ಗಣೇಶ್
ಎಲ್ಲ.
ಎಲ್ಲರೂ ಇವತ್ತಿನ 90 ಭಾಗದ ಸೂಪರ್ ಸ್ಟಾರ್ಸು ನೀವು ಯಾವುದೇ ಇಂಡಸ್ಟ್ರಿಗೆ ಹೋದ್ರು they are from television.
ಎಲ್ಲ ಸೂಪರ್ ಸ್ಟಾರ್ಗಳು ಬಂದು ಟೆಲಿವಿಷನ್ ಇಂದ.
But ಅವರೆಲ್ಲ ಕಡಿಮೆ ಕಡಿಮೆ ಮಾಡಿದ್ರು, ದರ್ಶನ್ ಸುದೀಪ್ ಅವರೆಲ್ಲ. ನಾನು ಗಣೇಶ, ವಿಜಿ
ಬಟ್ ನಾವೆಲ್ಲ ಸಾವಿರಗಟ್ಟಲೆ
ಗಣೇಶ್ ಸರ್ ಬಂದಿದ್ದೇ ಆಂಕರಿಂಗ್ ಈ ತರ.
ಸಿಕ್ಕಾಪಟ್ಟೆ ಮಾಡಿದ್ರು, ಸಿಕ್ಕಾಪಟ್ಟೆ ಸೀರಿಯಲ್ಸ್ ಮಾಡಿದ್ರು, ಸಿಕ್ಕಾಪಟ್ಟೆ.
ಹೌದು
Not less than 1,000 1,500 episode ಮಾಡಿದ್ವಿ.
ಓ.
ಹೌದು ಹೌದು. ನಾನೇ 3000 ಎಪಿಸೋಡ್ ಮಾಡಿದ್ದೀನಿ ಅಂದ್ರೆ ಇವ್ರು ಎಷ್ಟು ಮಾಡಿರ್ಬೇಕು ಲೆಕ್ಕಾಕಿ.
ಓಕೆ ಸರ್, ಇವಾಗ Sanju Weds Geetha 2 ಜನವರಿ 10ನೇ ತಾರೀಕು ರಿಲೀಸ್ ಆಗ್ಬೇಕಿತ್ತು. ಆಲ್ರೆಡಿ ಪ್ರಮೋಷನ್ ಕೂಡ ಸ್ಟಾರ್ಟ್ ಆಗಿತ್ತು ಕೂಡ, ರಿಲೀಸ್ ಆಗ್ಬೇಕಿತ್ತು. ಕೊನೆ ಮೂಮೆಂಟ್ ಅಲ್ಲಿ ರಿಲೀಸ್ ಡೇಟ್ ಕ್ಯಾನ್ಸಲ್ ಆಯ್ತು. ಆಗ ನಿರ್ಮಾಪಕರಾಗಿ ನಿಮಗ್ ಬಂದಂತಹ ಥಾಟ್ ಏನು?
ಸ್ಟಾರ್ಟಿಂಗ್ ಕೋರ್ಟಿಂದ ಸ್ಟೇಟ್ ನಿಮಗೆಲ್ಲ ಗೊತ್ತಿರ್ಬೇಕು, ನಮ್ಮ ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೀವಿ.
ಹೌದು, ಹೈದರಾಬಾದ್.
ಹೈದರಾಬಾದಲ್ಲಿ ಒಬ್ಬ ಪ್ರೊಡ್ಯೂಸರು, ಅದು 19ರಲ್ಲಿ ನಾಗಶೇಖರ್ ಒಂದು ಸಿನಿಮಾ ಮಾಡಿರ್ತಾರೆ. ಆ ಕೋವಿಡ್ ಟೈಮಲ್ಲೇ ಸಿನಿಮಾದ ಏನೋ ಪ್ರಾಬ್ಲಮ್ ಲಾಸ್ ಆಗಿರುತ್ತೆ.
Wash out.
ಆ ಇದಕ್ಕೆ ಇವರು ಒಂದು ಹ್ಯುಮ್ಯಾನಿಟಿ ಕನ್ಸಿಡ್ರೇಷನಲ್ಲಿ ಇನ್ನೊಂದು ಸಿನಿಮಾ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವನ ಹತ್ರ ಯಾವುದೋ ಲೆಟರ್ ಸೈನ್ ಹಾಕೊಟ್ಟಿರ್ತಾರೆ. ಯೂಶ್ವಲಿ ನಾನು ಹಾಕೊಟ್ಟಿದ್ದೀನಿ ಸೈನ್ಗಳ, ಕೆಲವು ಎಮರ್ಜೆನ್ಸಿ ಬೇಕು ಬ್ರದರ್ ಹಾಕೊಡಿ ಅಂತಂದರೆ ಹಾಕೊಟ್ಟಿದ್ದೀನಿ ಖಾಲಿ ಲೆಟರ್ಗೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಅವನು ಈ ಸಿನಿಮಾ ನನಗೂ ಇನ್ನೂ ಮಾಡ್ಕೊಡೋರ್ಗು ಬೇರೆ ಯಾವುದೇ ಸಿನಿಮಾ ಮಾಡೋಂಗಿಲ್ಲ ಅಂತೆಲ್ಲ ಅವನೇ ಬರ್ಕೊಂಡು, ಮತ್ತು ಜೊತೆ ಬೇರೆ ಸಿನಿಮಾ ಮಾಡಿದ್ರು ಅದ್ರ ಬರೋ ಪ್ರಾಫಿಟು ಕೊಡ್ತೀನಿ ಅಂತ ಅಂತ ಹೇಳಿ, ಇದು ಕೋರ್ಟಿಗೆ ಏನು ಅಂತ ನಾವು ಏನು ನಾಗಶೇಖರ್ ಮೂವೀಸ್ ಅಂತ ಏನು ಬ್ಯಾನರ್ ಹಾಕಿದ್ದೀವಿ, ಆ ಕಾಪಿ ತಗೊಂಡು ಕೋರ್ಟಿಗೆ ತೋರಿಸಿ ನಾಗಶೇಖರ್ ಪ್ರೊಡ್ಯೂಸರು, ಚಲವಾದಿ ಕುಮಾರ್ ಡಿಸ್ಟ್ರಿಬ್ಯೂಟರ್ ಅಂತ ಸುಳ್ಳು ಹೇಳಿ ಅಲ್ಲಿ ತಪ್ಪು ಮಾಹಿತಿ ಕೊಟ್ಟುಬಿಟ್ಟು ಕೋರ್ಟ್ ಸ್ಟೇ ತೊಗೊಂಡಿದ್ದ.
ಹ್ಮ್ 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 ಓಕೆ. ಹ್ಮ್
ವಿಚಾರ ಗೊತ್ತಾದ ಇಮಿಡಿಯೇಟ್ ನಾನು ನಮ್ಮ ನರೇಶ್ ಅಂತ, ಅವ್ರಿಗೆ ನಿಜ ಒಳ್ಳೆ ಅಡ್ವೊಕೇಟ್ ನರೇಶ್ ಅಂತ, ಅವ್ರನ್ನ ಕರ್ಕೊಂಡು ಹೈದರಾಬಾದಲ್ಲಿ ಫೋನ್ ಕಮ್ಯುನಿಕೇಷನ್ ಮಾಡ್ಕೊಂಡೇ ಈ ಸ್ಟೇ ಕಳಿಸಿ ಬೇಕಾದ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ನೈಟ್ ನೈಟೇ ಹೊರಟು.
ಹ್ಮ್ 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 ಹ್ಮ್
ಬೆಳಿಗ್ಗೆ ಅಲ್ಲಿ ಹೈದರಾಬಾದಲ್ಲಿ ಒಬ್ಬರು ವಿಜಯ ಚಾಮುಂಡೇಶ್ವರಿ ಅಂತ ಒಬ್ಬರು ಸೀನಿಯರ್ ಕೌನ್ಸಿಲು ಮತ್ತು ಹಾವನೂರು ಅಂತ ಇಬ್ಬರು ಇಟ್ಕೊಂಡು
ಹ್ಮ್ ಹ್ಮ್ ಹ್ಮ್
ನೈನ್ತು ಆ್ಯಕ್ಚುಲಿ ನಾವು ಏಯ್ತು ಹೋದು ನೈನ್ತಿಗೆ ನಮಗೆ ಆರ್ಗ್ಯುಮೆಂಟೆಲ್ಲ ಆಯಿತು.
ಹ್ಮ್
ಅಲ್ಲಿಗ ಜಡ್ಜಿ ಒಂದು ಕಂಡೀಷನ್ ಹೇಳಿದ್ರು. ಜಡ್ಜಿ ಮನವರಿಕೆ ಆಯಿತು, ಇವರು ಮಿಸ್ಗೈಡ್ ಮಾಡಿದ್ದಾರೆ, ಕೋರ್ಟಿಗೆ ಮಿಸ್ಗೈಡ್ ಮಾಡಿದ್ದಾರೆ ಅಂತ ಅವ್ರಿಗೆ ಅರ್ಥ ಆಯಿತು.
ಹ್ಮ್ ಹಾಕಿದ್ದಾರೆ ಅಂತ.
ಮನವರಿಕೆ ಆದಮೇಲೆ ಅವರು ಒನ್ಸ್ ಸ್ಟೇ ಕೊಟ್ಟ ಮೇಲೆ ಎನಿ ಕೊಲೆಕ್ಟರ್ ವೆದರ್ 4.5 ಕೋಟಿ ಅವನೇನೋ 4.5 ಕೋಟಿ ಕೊಡಬೇಕು ಅನ್ನೋಂಗೆ ಬರ್ಕೊಂಡಿದ್ದಾನೆ, ಫ್ಯಾಬ್ರಿಕೇಟೆಡ್ ಎಲ್ಲ ಮಾಡ್ಕೊಂಡಾಗ ಒಂದು ಕಂಡೀಷನ್ನು 4.5 ಕೋಟಿ ಏನಾದರೆ ಅವನು ಕೋರ್ಟಿಗೆ 4.5 ಕೋಟಿ 10% 45 ಲಕ್ಷ ಕೋಟಿ ದುಡ್ಡು ಕೋರ್ಟ್ ಫೀಸ್ ಕಟ್ಟವನೆ.
ಹ್ಮ್ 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 ಹ್ಮ್
ಆ ಕೋರ್ಟ್ ಫೀಸ್ ಕಟ್ಟಿದಾಗ ಏನಾದರೆ ಸ್ವಲ್ಪ ಕೇಸಿಗೆ ದಮ್ಮಿರುತ್ತೆ.
ಹ್ಮ್ ಹ್ಮ್
ಹಂಗಿದ್ದಾಗ ಅವನು ಕನ್ಸಿಡರ್ ಮಾಡಲೇಬೇಕು.
ಹ್ಮ್ ಹ್ಮ್
ಸೊ ಇದಿದೆ, ನೀವು ನೆಕ್ಸ್ಟ್ ಪ್ರೂವ್ ಮಾಡ್ಕೊಳ್ಳಿ, 4.5 ಕೋಟಿ ದುಡ್ಡು ಕಟ್ಟಿ ಡಿಪಾಸಿಟ್ ಮಾಡಿ ಕೋರ್ಟಿಗೆ ಮಾಡಿ ಅವನಿಗೆಲ್ಲ, ಇಲ್ಲ ಅಂತಂದರೆ ಆ ವಸ್ತು ಪ್ರಾಪರ್ಟಿನ ಕೊಡಿ, ಕೊಟ್ಟರೆ ನಾನು ಸ್ಟೇ ವೇಕೆಟ್ ಮಾಡ್ತೀನಿ, ಸಿನಿಮಾ ರಿಲೀಸ್ ಮಾಡ್ಕೊಳ್ಳಿ.
ಹ್ಮ್
ಆನಂತರ ನೀವು ನಿಮ್ದೇನು ಫಾಲ್ಟ್ ಇಲ್ಲ ಅನ್ನೋದನ್ನು ನೀವು ಟ್ರಯಲಲ್ಲಿ ನೀವು ಪ್ರೂವ್ ಮಾಡ್ಕೋಬೋದು. ಅದು ಆಪ್ಷನ್ ಕೊಟ್ಟಿದ್ದಾರೆ, ಕಾಪಿ ಬೇಕಾದ್ರೆ ಕೊಡ್ತೀನಿ.
ಹ್ಮ್
ಮತ್ತು ನಾನು ಬ್ಯಾಂಗ್ಳೂರ್ದಲ್ಲಿ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ತರಿಸ್ಬಿಟ್ಟು 2-4.5 ಕೋಟಿ ಬರುತ್ತೆ ಡಾಕ್ಯುಮೆಂಟ್ಸ್ ತರಿಸಿ ಅದನ್ನು ಪ್ಲೆಡ್ಜ್ ಮಾಡಿ ಕೊಲಾಟ್ರಲ್ ಕೊಟ್ಟು ಸ್ಟೇ ವೇಕೆಟ್ ಮಾಡಿಸ್ಕೊಂಡು ಬಂದು ಮತ್ತೆ ಮೊನ್ನೆ ಅವಾಗ ಮಾಮೂಲಿ ತುಂಬಾ ಬೇಸರ ಆಯಿತು.
ಹ್ಮ್ ಹ್ಮ್
ಕೊನೆಗೆ ಅನ್ನಿಸ್ತು, ಅದೇ ಬ್ರದರ್ ಹೇಳ್ತಾಯಿದ್ರು ಅವನಿಗೆ ಅದು ಯಾರೋ ಹೇಳಿದ್ರಂತ, ಅವ್ನ ಫೋಟೋ ದೇವ್ರ ಅವ್ನ ಫೋಟೋ ಅಂತ ಯಾರೋ ಥಿಯೇಟರ್ ಫೋನ್ ಮಾಡಿದ್ರಂತೆ.
ಹಾ ಹಾ.
ಅವಾಗ ಬಂದಮೇಲೆ ಅನ್ನಿಸ್ತು. ಅವಾಗ ಆ್ಯಕ್ಚುಲಿ ಥಿಯೇಟರ್ದು ಚೂರು ಸಮಸ್ಯೆ ಇತ್ತು, ಕೆಲವೆಲ್ಲ ಕಿತಾಪತಿ ಆಗಿದ್ದಾವೆ.
ಹ್ಮ್ ಹ್ಮ್. ಅಂದ್ರೆ ಥಿಯೇಟರ್ ಸಮಸ್ಯೆ ಈಗಿಲ್ಲ ರಿಲೀಸ್ಗೆ?
ಇವಾಗ ಯಾವುದು ಮೂವಿ ಇಲ್ಲ.
ಹ್ಮ್.
ಅವಾಗ ನಮ್ಮ ಹೀರೋ ನಮ್ಮ ಕಿಟ್ಟಪ್ಪ ಅವರ ಏರಿಯಾದಲ್ಲೇ ವೆಂಕಟೇಶ್ವರದಲ್ಲೇ ನಮಗೆ ಥಿಯೇಟರ್ ಇಲ್ಲ, ತೆಲುಗು ಮೂವಿ ಬಿಟ್ಟಿದ್ದಾರೆ.
ಹಾ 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 ಹಾ.
ನಾವಿದು 7ನೇ ತಾರೀಕಿಗೆ ಪ್ರೆಸ್ ಮೀಟ್ ಮಾಡಿ ಬೈದಿದ್ದೆವು, ಗಲಾಟೆ ಮಾಡ್ತೀವಿ ಅನ್ಕೊಂಡೆಲ್ಲ ಇದು ಮಾಡಿದ್ದು, ಅದು ಎಫೆಕ್ಟ್ ಆಗಿರ್ಬೋದು.
ಹೌದು.
ಸೊ ಯಾರೋ ಸೇರಿಸಿ ಒಬ್ಬ ಸಿಕ್ಕ ನಮ್ಮನ್ನು ಎತ್ಕಟ್ಟೋರು.
ಹ್ಮ್ ಹ್ಮ್
ಸೊ ನಮಗದು ಅವನೇನೋ ಕೆಟ್ಟದ್ದು ಮಾಡೋಕೆ ಒಳ್ಳೇದಾಯ್ತು.
ಹ್ಮ್ ಹ್ಮ್ ಹ್ಮ್. ಅಡ್ವಾಂಟೇಜ್ ಆಯ್ತು.
ಈಗ ಒಂದು ಸಿನಿಮಾ ಇಲ್ಲ, ಒಂದು ಸಿನಿಮಾ ಅದ್ಭುತವಾಗಿ ಬಂದಿದೆ.
ಹ್ಮ್ ಹ್ಮ್
ನಮ್ಮ ಕಿಟ್ಟಪ್ಪ ಅಂತಲೂ ಎಲ್ಲ ಹಂಗೆ ಅಂತಾರೆ, ಮಲಯಾಳಂ ಹೀರೋ ಥರ ನೋಡ್ರಿ, ಕನ್ನಡ ಹೀರೋ ಅಂತ ಅಂತಾರೆ.
ಹ್ಮ್ ಹ್ಮ್
ಭಾಳ ಚೆನ್ನಾಗಿ ಕಾಣಿಸ್ತಾರೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹ್ಮ್.
ಆ ಚಳಿಲಿ ಅಷ್ಟೇ, ಆ ಹುಡುಗಿನೂ ಅಷ್ಟೇ, ರಚಿತಾ ಒಳ್ಳೆ ಆ್ಯಕ್ಟಿಂಗ್.
Rachitha Ram.
ಎಲ್ಲರೂ ಕೋರ್ಡಿನೇಷನ್, ಇವರು ಸಂಪತ್ತು,
ಹ್ಮ್
ರಂಗಣ್ಣರು,
ತಬ್ಲಾ ನಾಣಿಯರ ರಘುವಣ್ಣ, ಮತ್ತು ಗೊಬ್ಬರಗಾಲ,
ಹ್ಮ್.
ರಾಗಿಣಿ ದ್ವಿವೇದಿ.
ಆಮೇಲೆ ರಾಗಿಣಿ ರಾಗಿಣಿ ಮತ್ತು ತಬ್ಲಾ ನಾಣಿ ಅಲ್ಟಿಮೇಟ್ ಕ್ಯಾರೆಕ್ಟ್ರ್, ಭಾಳ ಅದ್ಭುತ ಮಾಡಿದ್ದಾರೆ.
ರಾಗಿಣಿ, ಹೌದು, ಅದ್ರಲ್ಲಿ ಒಂದು ಸಾಂಗ್ ಅಲ್ಲಿ ಬರ್ತಾರೆ. ಹ್ಮ್ ಹ್ಮ್ ಹ್ಮ್.
ಅಂದರೆ ಎಲ್ಲದೂ ಕೋರ್ಡಿನೇಷನ್ ಆಯಿತು. ನಮ್ಮ ಕ್ಯಾಪ್ಟನ್ನು ನೀಟಾಗಿ ನಡ್ಸ್ಕೊ ಹೋಗ್ತಾರೆ.
ನಡ್ಸ್ಕೊಂಡು ಹೋದ್ರು.
ಅದಕ್ಕೆ ನಾನು ಸಿನಿಮಾಗೆ ಬಂದಮೇಲೆ ಒಂದು ಹೊಸ ಟೈಟ್ಲ್ ಬೇರೆ ಕೊಟ್ಟೆ, ಜಾದೂಗಾರ್ ನಾಗಶಂಕರ್ ಅಂತ.
ಜಾದೂಗಾರ್. ಜಾದೂಗಾರ್ ಅವ್ರಿಗೆ ಗೊತ್ತಿತ್ತಾ ಈ ಒಂದು ಆಗತ್ತೆ ಅಡೆತಡೆ, ನಾನು 10ನೇ ತಾರೀಕು ರಿಲೀಸ್ ಮಾಡಕ್ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಏನಾದ್ರು ಗೊತ್ತಿತ್ತಾ?
ಇಲ್ಲ, ಹಂಗೆ ಗೊತ್ತಿದ್ರೆ ನಮಗೂ ಕಾನೂನು ಇದೆಯಲ್ಲ, ಸಂವಿಧಾನ ನಮ್ಮದು ಅಲ್ವಾ?
ಸ್ವಲ್ಪ. ಹೌದು.
ಸೊ ಹಂಗೆ ನಾವು ಪ್ರಿಪೇರ್ ಆಗ್ತಿದ್ವಿ, ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಸೊ ಓವರ್ ಸ್ಮಾರ್ಟಾಗಿ ನಮಗೆ ಗೊತ್ತಿತ್ತು, ಆದರೂ ವಿಕೆಟ್ ಪಾಯಿಂಟ್ ಅನ್ನೋದೆಲ್ಲ
ಅಲ್ಲ, ಗೊತ್ತಿದ್ರೆ ಯಾಕೋ ನಾ 50-60 ಲಕ್ಷ ಯಾಕೆ ಸುಮ್ಮನೆ ಖರ್ಚು.
ಯಾಕೆ ಸುಮ್ಮನೆ 4.5 ಕೋಟಿ ಪಾಪ ನಮ್ಮ ಬ್ರದರ್ ಆಸ್ತಿ ಇಟ್ಬಿಟ್ಟು ಅಲ್ಲಿ ಗೊತ್ತಿರಲಿಲ್ಲ.
ಹಾ. ಹ್ಮ್
ಬಟ್ ಅವರ ಉದ್ದೇಶ ಕೆಟ್ಟದಾಗಿದ್ರು ನೋಡಿ, ಕಾಯೋನ ಉದ್ದೇಶ ಕರೆಕ್ಟಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಕೊಲ್ಲೋಕೆ 1000 ಜನ ಬಂದ್ರೂ ಕಾಪಾಡೋಕೆ ಭಗವಂತ ಇದ್ದರೆ ಸಾಕಂತೆ, ಒಂದು ಎನರ್ಜಿ ಇದ್ದರೆ ಸಾಕಂತೆ, ಒಂದು ನೇಚರ್ ಇದ್ದರೆ ಸಾಕಂತೆ. ಸೊ ಹಾಗಾಗಿ ಆ ನೇಚರ್ ನಮ್ಮನ್ನು ಕಾಪಾಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಏನು 5-6 ಸಿನಿಮಾಗಳ ಮಧ್ಯೆ ಬರಬೇಕಾಗಿದ್ದು ನಮ್ಮ ಸಿನಿಮಾನ ಐಸೋಲೇಟ್ ಮಾಡಿ ತೊಗೊಬಂದು ನೀವು ಒಬ್ಬರೇ ಬನ್ನಿ, ನಿಮ್ಗೆ ಒಳ್ಳೆ ಸಿನಿಮಾ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗಲಿ ಅಂತ ಆ ನೇಚರ್ ತಂದಲ್ಲಿ ಬಿಟ್ಟಿದೆ.
ಹಾ
17th of January 2025 is a date given by the nature.
ಹಾ.
So ಹಾಗಾಗಿ we are blessed.
ಒಟ್ಟು ಒಳ್ಳೆ ಸಿನಿಮಾ, ನೀವೊಬ್ಬರೇ ಬನ್ನಿ, ನೀವೊಬ್ಬರೇ ಗೆಲ್ಲಿ ಅನ್ನೋ ತರ ಬಂದಿದ್ದಾರೆ.
ಎಲ್ಲಿ
ಸರ್, ಈ ಒಂದು ಸಂಜು ವೆಡ್ಸ್ ಗೀತಾ ಬಗ್ಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಯಾವ ತರ ಇದೆ?
ತುಂಬ ಚಂದನೆ ಸಿನಿಮಾ ಮಾಡಿದ್ವಿ, ತುಂಬ ಮುದ್ದಾದ ಸಿನಿಮಾ.
ಹ್ಮ್
ಪ್ರತಿಯೊಬ್ಬರಿಗೂ ನಿರ್ಮಾಪಕರು ಹೇಳೋ ರೀತಿ 7 ವಯಸ್ಸಿನಿಂದ 80 ವಯಸ್ಸಿನ ತನಕ ಯಾರು ಬೇಕಾದರೂ ಯಾವುದೇ ಮುಜುಗರ ಇಲ್ಲದೆ ಆರಾಮಾಗಿ ಕೂತೊಂದು ಮುದ್ದಾದ ಸಿನಿಮಾ ನೋಡ್ಬೋದು.
ಹ್ಮ್ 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 ಹ್ಮ್
ಪ್ರೀತಿ, ನಂಬಿಕೆ,
ಇನ್ಫ್ಲೂಯೆನ್ಸ್
ಒಬ್ಬರ ಮೇಲೊಬ್ಬರು ಇಟ್ಕೊಳ್ಳೋ ತ್ಯಾಗ ಮನೋಭಾವ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಬದುಕಿದ್ರೆ ಗಂಡ ಹೆಂಡತಿ ಯಾವ ಹೈಟ್ಸ್ ಬೇಕಾದ್ರೆ ರೀಚ್ ಆಗ್ಬೋದು, ಏನೇನು ಬೇಕಾದ್ರೆ ಸಾಧಿಸ್ಬೋದು, ಯಾವುದೂ ಕಷ್ಟ ಅಲ್ಲ ಅನ್ನೋ ಒಂದು ವಿಚಾರ.
ಹ್ಮ್ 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 ಹ್ಮ್
ಒಂದು ಸಣ್ಣ ತ್ಯಾಗ, ಒಂದು ಅದ್ಭುತವಾದ ಹಾಡುಗಳು, ಸತ್ಯ ಹೆಗಡೆಯ ಕ್ಯಾಮ್ರಾ ಕೈಚಳಕ, ಅರುಣ್ ಸಾಗರ್ ಮತ್ತು ಅವರ ತಂಡದ ಅವರ ಆರ್ಟ್ ವರ್ಕ್
ಹ್ಮ್ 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 ಹ್ಮ್.
ಕಲಾವಿಭಾಗ
Hard work.
ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅರ್ಚನಾ ನನ್ನ ಕಾಸ್ಟ್ಯೂಮ್ಸ್ ಮಾಡಿರೋದು ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್.
ನನ್ನ ಕಾಸ್ಟ್ಯೂಮ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾ, ನೋಡಿದ್ರೆ ಗೊತ್ತಾಗ್ತಾ ಇದೆ ಅದು.
ಆ ಹುಡುಗಿ ವರ್ಷಿಣಿ
ಹ್ಮ್.
ವರ್ಷಿಣಿ Ram.
ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕಿಶನ್ ಇದ್ದಾನೆ, ನಮ್ಮ ಹುಡುಗಿ ಅಮೂಲ್ಯ ಇದ್ದಾಳೆ.
ಹ್ಮ್ ಹ್ಮ್
ಎಲ್ಲರೂ ತುಂಬ ಪ್ರೀತಿಯಿಂದ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಸಿನಿಮಾ 100% ಒಳ್ಳೆ ಸಿನಿಮಾ ಬಂದಿದೆ. ಒಳ್ಳೆ ಸಿನಿಮಾ ನೋಡಿ ಎಂಜಾಯ್ ಮಾಡಿ.
ಸರ್, Sanju Weds Geetha 2 ಬರೆಯೋದಕ್ಕೆ ಎಷ್ಟು ವರ್ಷಗಳು ತಗೊಂಡ್ರಿ? ಈ ಒಂದು ಸ್ಟೋರಿ ಬರಿಬೇಕು ಅಂತ ಅನ್ಸಿದ್ ಯಾವಾಗ ನಿಮ್ಗೆ?
ಅಲ್ಲ, ಇದು ಆ್ಯಕ್ಚುಲಿ ಬರೆಯೋದಕ್ಕೆ ನಾವು ಒಂದು 6 ತಿಂಗಳು ತಗೊಂಡಿರ್ಬೋದು, ಬಟ್ ಅನಿಸಿದ್ದು ನನಗಲ್ಲ.
ಹ್ಮ್.
ಈ ಸಿನಿಮಾದ ಲೈನು, ಒಂದು ಕಾನ್ಸೆಪ್ಟು, ಒಂದು ಕನಸು ಹುಟ್ಟಿದ್ದು ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವ್ರಿಗೆ.
ಓ.
ಅವರು ಒಂದ್ಸರಿ ಹೀಗೆ ನಾವು ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಹೈದ್ರಾಬಾದಲ್ಲಿ ಮಾತಾಡ್ತಾ ಮಾತಾಡ್ತಾ ಈ ಥರದ್ದು ಈ ಎಮೋಷನ್ಸ್ ನೀನು ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀಯ ಜಪಾನ್, ಇದು ಗಿವ್ ಎ ಟ್ರೈ, ಇದನ್ನೊಂದು ಕತೆ ಮಾಡೋಕೆ ನೋಡು ಅಂತ ಒಂದು ಲೈನ್ ಹೇಳಿದ್ರು, ಚಿಕ್ಕ ಲೈನು.
ಹ್ಮ್ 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 ಹ್ಮ್
ನನಗೆ I found it very interesting, ಚೆನ್ನಾಗಿದೆಯಲ್ಲ ಇದು ಅಂತ.
ಹ್ಮ್
ಆ ಲೈನನ್ನು ಇಟ್ಕೊಂಡು ನನಗೆ ಯಾವತ್ತಾದರೂ ಒಂದಿನ ಅವಕಾಶ ಸಿಕ್ಕಿದ್ರೆ ರಜನಿಕಾಂತ್ ಸರ್ಗೆ ಈ ಪಿಕ್ಚರ್ ಮಾಡಬೇಕು ಅಂತ ಒಂದು ಸ್ಕ್ರಿಪ್ಟ್ ಮಾಡಿದೆ.
ಓಕೆ. ಹಾ, ಆ ಲೈನ್ ಯಾವುದು ಹೇಳ್ಬೋದಾ ಸರ್?
ಆ ಸ್ಕ್ರಿಪ್ಟನ್ನು ಅಲ್ಲ ಹೇಳ್ತೀನಿ, ಆ ಸ್ಕ್ರಿಪ್ಟನ್ನು ಓಕೆ ಇದು ರಜನಿ ಸರ್ ಹತ್ರ ನಮ್ಮನ್ನು ಕೂಡ್ಸಲ್ಲ ಇವ್ರು ಯಾರುವೇ, ನಮ್ಗೆ ಟಚ್ ಮಾಡೋಕ್ಕಾಗಲ್ಲ, ಏನೋ ಶಿವಣ್ಣಂಗೆ ಮಾಡೋಣ ಅಂದ್ಬಿಟ್ಟು ಅದಕ್ಕೊಂದು ಟೈಟ್ಲ್ ಇಟ್ಟು ಕಪ್ಪಂಚು ಬಿಳಿ ಸೀರೆ ಅಂತ ಅದನ್ನು ರೆಡಿ ಮಾಡಿದೆ.
ಹ್ಮ್
ಪಾಪ ನಾನು ಶಿವಣ್ಣ ಅವ್ರ ಹತ್ರನೂ ಹೋಗೋಕ್ಕಾಗಲಿಲ್ಲ ನನಗೆ. ಕೊನೆಗೆ ಕಿಟ್ಟಪ್ಪ ಮತ್ತು ಇವರೆಲ್ಲ ಒಂದು ಅವಕಾಶ ಕೊಟ್ಟಾಗ ಈ ಲೈನ್ ಹೇಳಿದೆ, ಇದು ನನಗೆ ತುಂಬ ಕಾಡುವಂಥ ಕತೆ ಇದು, ನೋಡಿ ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹಾ.
So they all loved it.
Hmm hmm
So ಈ ಸಿನಿಮಾ Sanju Weds Geetha ಪಾರ್ಟ್ 2ಗೆ ಆ ಕಥೆನ ತಂದು ಫಿಟ್ ಮಾಡಿದ್ವಿ.
ಹ್ಮ್
ಸೊ ತುಂಬ ಚೆನ್ನಾಗಿ ಫಿಟ್ ಆಯಿತು. ಸೊ ಹಾಗಾಗಿ ರಜನಿ ಸರ್ ಮಾಡಬೇಕಾಗಿದ್ದ ಕಥೆನ ಕಿಟ್ಟಪ್ಪ ಮಾಡಿದ್ದಾರೆ ಅನ್ನೋದು ಈ ತಾತ್ಪರ್ಯ.
ಹ್ಮ್ ಹ್ಮ್ ಕಿಟ್ಟಪ್ಪ ಮಾಡ್ತೀವಿ. ಆ ಲೈನ್ ಯಾವುದು?
ಆ ಲೈನೇ ಈ ಪಿಕ್ಚರ್ ಕತೆ.
ಹೇಳಂಗಿಲ್ಲ ಹಂಗಾದ್ರೆ ಆ ಕತೆನ.
ಈ ಕತೆ ಪಿಕ್ಚರ್ ನೋಡ್ಬೇಕು.
ಟೀಸರಲ್ಲಿ ಒಂದು ಲೈನ್ ಬಿಟ್ಕೊಡಕ್ಕಾಗಲ್ಲ ಸರ್, ಒಂದು ಜಸ್ಟ್ ಒಂದು ಲೈನ್ ಅನ್ಸುತ್ತೆ ಇಡೀ ಸಿನಿಮಾ ಬಿಟ್ಟು
ಇಲ್ಲ, ಒಂದು ಲೈನ್ ಬಿಟ್ಟರೆ ಏನಾಗುತ್ತೆ ಅಂತಂದರೆ ಇದು ಎಲ್ಲ ಒಂದು ಇದೆ ನೇದಂಗೆ ನೇಕಾರರ ಕತೆ ಇದು, ಒಂದು ಎಳೆ ಬಿದ್ದರೆ ಸಾಕು ಎಲ್ಲ ಬಿದ್ದೋಯ್ತವೆ.
ಆ ನೇದಿರೋದು ಹಂಗೆ ಇರಲಿ, ನೀವು ಬಂದು ಸಿನಿಮಾ ನೋಡಿ ಥಿಯೇಟ್ರಿಗೆ ಅಂತ ಹೇಳಿ.
ಎಸ್ ಎಸ್ S S.
Okay sir, over all ನಮ್ಮ ಪ್ರೇಕ್ಷಕರಿಂದ ನಿಮ್ಮ ಎಕ್ಸ್ಪೆಕ್ಟೇಷನ್ ಯಾವ ರೀತಿ ಇದೆ?
ಮೊದಲನೇದಾಗಿ ಎಲ್ಲ ಪ್ರೇಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರ ಬದುಕು ಬಂಗಾರ ಆಗಲಿ ಅಂತ ಹಾರೈಸ್ತೀವಿ. 17ನೇ ತಾರೀಕು ನೀವೆಲ್ಲ ಬಂದು Sanju Weds Geetha 2 ನೋಡಿದ್ರೆ ನನ್ನ ಬದುಕು ಬಂಗಾರ ಆಗುತ್ತೆ.
ಸಂಕ್ರಾಂತಿ ಆಗುತ್ತೆ. Sir, after long long year Sanju Weds Geetha 2 ಬರ್ತಿದೆ. ಪ್ರೇಕ್ಷಕರಿಗೆ ಈ ಸಿನಿಮಾ ನೋಡ್ಲೇಬೇಕು ನೀವು ಅಂತ ಹೇಳೋದಾದ್ರೆ ಏನು, ಏನಕ್ಕೆ ಈ ಸಿನಿಮಾ?
ಅಲ್ಲ, ಪ್ರೇಕ್ಷಕರು ಅವರೇ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಈ ಸಿನಿಮಾ ನೋಡಲೇಬೇಕು ಅಂತ. ನಾವೇನು ಇದನ್ನು ನೀವು ನೋಡಬೇಕು ಅಂತ ಹೇಳೋ ಅಗತ್ಯ ಇಲ್ಲ. Because ಎಲ್ಲ ನೋಡಿ, ಇವತ್ತೊಂದು ಟ್ರೈಲರ್ ರಿಲೀಸ್ ಮಾಡಿದ್ವಿ.
ಹಾ.
ನಿಜವಾಗ್ಲೂ ನಮ್ಮ ಒತ್ತಡದಲ್ಲಿ ಒಂದು ಟ್ರೈಲರ್ ರಿಲೀಸ್ ಮಾಡಿದವರು ಮಿನಿಮಮ್ 150 ಆ್ಯಡ್ಗಳನ್ನು ಡಿಜಿಟಲ್ ಆರ್ ಆನ್ಲೈನ್ ಆ ಸಮ್ ಅದರ್ ವೇಲಿ ಪೋಸ್ಟ್ ಮಾಡಿ ಅದಕ್ಕೊಂದು ಬಸ್ ಕ್ರಿಯೇಟ್ ಮಾಡಿ ರಿಲೀಸ್ ಮಾಡಿ ಆ ಸಾಕಷ್ಟು ವ್ಯೂಸ್ ಬರೋ ಥರ ಮಾಡ್ತಾರೆ.
ಹ್ಮ್ ಹ್ಮ್
ನಾವು ಇದನ್ನು ಬಿಟ್ಟು ನೋಡೋಣ, ಏನು ಪ್ರಮೋಷನ್ಸ್ ಇಲ್ಲ, ಏನಾಗುತ್ತೆ. ಯಾಕೆಂದರೆ ನಮಗೆ ಅಲ್ಲೇ ಗೊತ್ತಾಗುತ್ತೆ ಟಿಕೆಟ್ ಕನ್ವರ್ಷನ್ನು.
ಹೌದು
ಯಾಕೆಂದರೆ ನಾವು 25 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ಕೊಬಂದಿರೋದ್ರಿಂದ ಒಂದು ಚೆಂಡು ಒಳಗೆ ಹಿಂಗೆ ಎಸೆದ್ರೆ ಹೆಂಗೆ ಬರುತ್ತೆ ಅಂತ ಗೊತ್ತಿರುತ್ತೆ.
ಹೌದು
ಸೊ ಹಿಂಗೆ ಬಿಟ್ಟರೆ ಏನು ಬರುತ್ತೆ ನೋಡೋಣ ಅಂತ ನೋಡಿದಾಗ 2.5 ಲಕ್ಷ ವ್ಯೂ ಆಗಿದೆ.
ಹೌದು
ಆ 2.5 ಲಕ್ಷ ವ್ಯೂ ಮಾಡೋದಕ್ಕೆ 25 ಥರ ಕಷ್ಟ ತಗೋತಾರೆ ಬೇರೆಯವರು.
ಹೌದು ಜನಗಳೆಷ್ಟು ಕಾಯ್ತಿದ್ದಾರೆ.
ಸೊ ಇಲ್ಲೇ ಅರ್ಥ ಆಗುತ್ತೆ, ಅಟ್ಲೀಸ್ಟ್ ಜನಗಳು ಆ ಸಿನಿಮಾನ ನೋಡೋದಕ್ಕೆ ಕಾಯ್ತಾ ಇದ್ದಾರೆ ಅಂತ. ಅವ್ರನ್ನ ಖುಷಿ ಪಡಿಸೋದು, ಅವ್ರಿಗೆ ಆ ಸಿನಿಮಾನ ಇಷ್ಟ ಆಗೋ ಥರ ಮಾಡೋದು ನಮ್ಮ ಧರ್ಮ. ಆ ಕೆಲಸ ನಾವು ಮಾಡಿದ್ದೀವಿ. ಖಂಡಿತವಾಗ್ಲೂ ನಮ್ಮ ಜನ ಒಂದು ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ. ಈ ಸಿನಿಮಾನ ತಲೆ ಮೇಲೆ ಇಟ್ಕೊತಾರೆ, ಎದೆ ಮೇಲೆ ಇಟ್ಕೊತಾರೆ, ಮುದ್ದಿಸ್ತಾರೆ ಅನ್ನೋದು ಗೊತ್ತಿದೆ. ಸೊ ಅವ್ರಿಗೆ ಯಾವತ್ತೂ ನಾವು ಚಿರಋಣಿಯಾಗಿರ್ತೀವಿ. ಅವ್ರಿಗೆ ಒಳ್ಳೊಳ್ಳೆ ಸಿನಿಮಾ ಮಾಡ್ತೀವಿ.
Thank you sir. Sir, ನಿಮಗೆ Sanju Weds Geetha ಎಷ್ಟು ಸ್ಪೆಷಲ್?
ಸ್ಪೆಷಲ್ಲು ಅನ್ನೋದಕ್ಕಿಂತ ಒಂದು ಮೀನಿಂಗ್ ಇದೆ, ಒಂದು ಮೆಸೇಜ್ ಇದೆ.
ಹ್ಮ್
ಜನಗಳಿಗೆ ಏನು ತಿಳಿಸ್ಬೇಕು ಇದು. Actually 2 hours 2 minutes 2 seconds cinema duration ಅಷ್ಟೇ ಸಿಕ್ಕಿದೆ ಸೆನ್ಸಾರ್ ನಮಗೆ.
hmm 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 ಹ್ಮ್ ಹ್ಮ್ ಹ್ಮ್
ಜನಗಳಿಗೆ ಏನು ಬೇಕು? Entertainment, song, message, emotion, action.
emotion.
Action ಅಂದರೆ ಎರಡು ಎರಡು ಫೈಟ್ ಇದೆ ಅಷ್ಟೇ, ಒಂದು ಸಾಂಗಲ್ಲೇ ಬರುತ್ತೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ. ಜನಗಳು ಈಗ ಕಿಟಪ್ಪ ಹೇಳ್ದಂಗೆ 7 ವರ್ಷದಿಂದ 80 ವರ್ಷದವರೆಗೂ ಕೂತ್ಕೊಂಡು ನೋಡೋಂಥ ಸಿನಿಮಾ. ಒಂದು ವಲ್ಗಾರಿಟಿ ಇಲ್ಲ, ಒಂದು ಎಕ್ಸ್ಪೋಸ್ ಇಲ್ಲ, ಯಾವುದು ನೀಟ್ ಸಿನಿಮಾ ಮಾಡಿದ್ದಾರೆ ನಮ್ಮ ನಿರ್ದೇಶಕರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜನಗಳು ಬಂದು ನೋಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
Sanju Weds Geetha 2 ಸಾಂಗ್ಲರ್ ಅಷ್ಟೇ ಬಿಡ್ತೀನಿ ಅಂತ ಹೇಳಿದ್ರಿ, ಈಗ ಟೀಸರ್ ಕೂಡ ಬಿಟ್ಟಿದ್ದೀರಾ. ಯಾಕೆ ಒತ್ತಡ ಹೆಚ್ಚಾಯ್ತಾ ಸಿನಿಮಾ ಬಗ್ಗೆ, ಸಿನಿಮಾ ಗೆಲ್ಲೋದ್ರ ಬಗ್ಗೆ?
ಹೊಸ ಹೊಸದನ್ನು ಆಲೋಚನೆ ಮಾಡೋದು ನಮ್ಮ ಧರ್ಮ ಅಂತ ನಾವು ಯಾವಾಗಲೂ ಹೊಸದನ್ನು ಯೋಚನೆ ಮಾಡ್ತೀವಿ. ಸೊ ಈ ಸರಿ ಟ್ರೈಲರ್ ಬಿಡೋದು ಬೇಡ, ಸಾಂಗ್ಲರ್ ಅಂತ ಒಂದು ಸಾಂಗ್ ಒಳಗಡೆ ಟ್ರೈಲರ್ ಮಿಕ್ಸ್ ಮಾಡ್ತೀವಿ ಬಿಡ್ತೀವಿ ಅಂತ ಹೇಳಿದ್ವಿ. ಬಿಟ್ಟಾಯಿತು.
ಹೌದು
ಬಿಟ್ಟಾದ್ಮೇಲೆ ಏನಾಯಿತು, ಒಂದು ಕೋರ್ಟ್ ನೋಟಿಸ್ ಬಂತು.
ಹೌದು
ಆ ಕೋರ್ಟ್ ನೋಟಿಸ್ ಬಂದಮೇಲೆ 10 ಇದ್ದಿದ್ದು 17 ಆಯಿತು.
ಹೌದು
ಈ 17ರ ಮಧ್ಯೆ ಮತ್ತೊಂದು ಒಂದು ರಿಮೈಂಡರ್ ಕಾಲ್ ಅಂತೀವಿ, ಅಲಾರಾಮ್ ಕೊಟ್ಕೊಂತೀವಿ ಗೊತ್ತಾ, ಬೆಳಿಗ್ಗೆ ಎದ್ದೇಳಕ್ಕೆ ಒಂದು ಅಲಾರಾಮ್ ಆಡಿಯನ್ಸ್ ಕೊಟ್ವಿ, ಒಂದು ಟ್ರೈಲರ್ ಬಿಟ್ಟು.
1 ವೀಕ್. ಹಾ,
So that is not a pressure, it's a pleasure.
Okay, <laughs> 1 week gap ಆಗಿದೆ, ಮತ್ತೆ ಬರ್ತಿದೀವಿ ನಾವು ಅನ್ನೋ.
Yes, just reminder, ಒಂದು ಸಣ್ಣ ಅಲಾರಾಮ್, ಒಂದು ಟ್ರೈಲರ್ ಮೂಲಕ ಅದನ್ನು people are liking it and it's has become a big hit.
Ramya ಮ್ಯಾಮ್ನ ಲಾಸ್ಟ್ ಸಂಜು ವೆಡ್ಸ್ ಗೀತಾದಲ್ಲಿ ಒಂದು ಎಮೋಷನಲ್ ಫುಲ್ ಒಂದು ಆಫ್ ಬಂದ್ಬಿಟ್ಟು ಪೂರ್ತಿ ಎಮೋಷನಲ್ ಇದ್ರು. ಅಂದ್ರೆ ಗೊತ್ತು, ತುಂಬಾ ಮೈಂಡ್ ಸರಿ ಇಲ್ಲದೆ ಒಂದು ಅಬ್ನಾರ್ಮಲ್ ಹುಡುಗಿ ತರ, ಅಷ್ಟು ಸೈಲೆಂಟ್ ಹುಡುಗಿ ತರ ಇದ್ಬಿಟ್ಟಿದ್ರು.
ಹೌದು.
ಈಗ ಈ ಸಿನಿಮಾದಲ್ಲೂ ರಚಿತಾ ರಾಮ್ನ ಆ ರೀತಿ ಏನಾದರೂ ಪೋರ್ಟ್ರೇ ಮಾಡೋ ರೀತಿ ಹೋಗ್ತಿದೆ? ಯಾಕಂದ್ರೆ ಎಲ್ಲ ನೀವು ಬಿಟ್ಟಿರುವಂತಹ ಟೀಸರ್ ಅಲ್ಲಿ ತುಂಬಾ ಎಮೋಷನಲ್ ಆಗಿರುವಂತಹ ರಚಿತಾ ರಾಮ್ ಅವರೇ ಇದ್ದಾರೆ. ಈ ಸಿನಿಮಾದಲ್ಲೂ ಅದೇ ರೀತಿ ಏನಾದರೂ ಕ್ಯಾರಿ ಆಗತ್ತಾ?
ಇಲ್ಲ, ನಾವು ಈ ಸಿನಿಮಾದಲ್ಲಿ ಅವರ ಪಾತ್ರದ ಒಂದು ಭಾಗವನ್ನು ಮಾತ್ರ ತೋರಿಸ್ಬೇಕು ಅಂತ ಡಿಸೈಡ್ ಮಾಡಿದ್ವಿ.
ಹ್ಮ್ ಹ್ಮ್
One phase of a character.
ಅವರ ಬದುಕಿನ ಒಂದು ಫೇಸ್ ತೋರಿಸ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ರಿಂದ ಸೊ ನಿಮಗೆಲ್ಲವೂ ಎಮೋಷನಲ್ ಆಗಿ ಕಾಣುತ್ತೆ. Because ಇತ್ತೀಚೆಗೆ ಎಮೋಷನ್ಸ್ ಕಮ್ಮಿ ಆಗ್ತದೆ. ಸೊ ಎಮೋಷನ್ ಮೇಲೆ ಅಟ್ಯಾಕ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಮೋಷನಲ್ ಕ್ಲಿಪ್ಸ್ನ ಬಿಟ್ಟಿದ್ದೀವಿ ಇಲ್ಲಿವರೆಗೂ. ಸೊ ಮಿಕ್ಕಿದೆಲ್ಲ ಸಿನಿಮಾಲಿದೆ,
ಮ್ಯಾಮು ಕಾಮಿಡಿ ಎಲ್ಲ ಮಾಡ್ತಾರೆ, Rachitha Ram ಅವ್ರ ಕಾಮಿಡಿ ಕಾಲೆಳೆಯೋದೆಲ್ಲ ಇರುತ್ತೆ ಹಾಗಾದ್ರೆ.
ಎಲ್ಲ ಇರುತ್ತೆ.
Okay sir, thank you so much ಇಷ್ಟೊತ್ತವರೆಗೂ ನಮ್ಮ ಜೊತೆ ಇದ್ದಿದ್ದಕ್ಕೆ. ನಿಮ್ಮ ಸಿನಿಮಾಗೆ ಒಳ್ಳೆಯದಾಗಲಿ. ಸಂಜು ಮತ್ತು ಗೀತಾ ಹೇಗೆ ಹಿಟ್ಟಾಯಿತು, Sanju Weds Geetha 2 ಅಷ್ಟೇ ಹಿಟ್ಟಾಗಲಿ, ಅದಕ್ಕಿಂತ ಹೆಚ್ಚು ಹಿಟ್ಟಾಗಲಿ ಅಂತ ಕೇಳ್ಕೊತೀನಿ.
Thank you.
ಜನವರಿ 17ಕ್ಕೆ ಬರ್ತೀವಿ. ಪ್ಲೀಸ್ ಬನ್ನಿ ಥಿಯೇಟ್ರಿಗೆ, ಎಲ್ಲ ಮೀಟ್ ಮಾಡೋಣ. Thank you.
ಜನವರಿ 17 ಆಲ್ಮೋಸ್ಟ್ ಎಲ್ಲ ಥಿಯೇಟ್ರ್ಗಳಲ್ಲೂ ನಾವಿರ್ತೀವಿ. ಆಮೇಲೆ ನಮ್ಮ ಜೊತೆಗೆ ಇವರು ಇರ್ತಾರೆ, ಸಾಕಷ್ಟು ಚಾನಲ್ ಮೆಂಬರ್ಸ್ ಇರ್ತಾರೆ, ಎಲ್ಲರೂ ಥಿಯೇಟ್ರಲ್ಲಿ ಮೀಟ್ ಆಗೋಣ. Please do watch on January 17th. Love you.
Thank you. ಎಲ್ಲ ಜನವರಿ 17ಕ್ಕೆ ಭೇಟಿಯಾಗೋಣ. ಎಲ್ಲ ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿ. ನಮಸ್ತೆ.
Sanju Weds Geetha 2 ಜನವರಿ 17ನೇ ತಾರೀಕು ನಿಮ್ಮ ಮುಂದೆ ಬರ್ತಿದೆ. ಎಲ್ಲರೂ ಮಿಸ್ ಮಾಡದೆ ಥಿಯೇಟರ್ಗೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಅಂತ ಹೇಳ್ತಾ, ಇದಿಷ್ಟು ಕಿಟ್ಟಪ್ಪ ನಾಗಶೇಖರ್ ಸರ್ ಮತ್ತೆ ಛಲವಾದಿ ಕುಮಾರ್ ಸರ್ ಜೊತೆ ಮಾತುಕತೆ ಆಗಿತ್ತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ ಮೀಡಿಯಾ ಬಜಾರ್.